ದೇಶದ ಚಿತ್ರಣ ಬದಲಿಸಿ ಪ್ರಗತಿ ಪಥದತ್ತ ಕೊಂಡೊಯ್ಯಲು ಮಹಿಳೆಯ ಪಾತ್ರ ಹಿರಿದು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮದಲ್ಲಿ ಖ್ಯಾತ ಪವಾಡ ಭಂಜಕ ಹುಲಿಕಲ್ ನಟರಾಜ್ ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಅಂಬೇಡ್ಕರ್ ಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಟ್ರಸ್ಟ್ ಕೆಆರ್ ಪುರಂ ತಾಲೂಕು ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಖ್ಯಾತ ಪವಾಡ ಭಂಜಕರಾದ ಡಾಕ್ಟರ್ ಹುಲಿಕಲ್ ನಟರಾಜ್ರವರು, ಹೊಸಕೋಟೆಯ ಶಾಸಕರಾದ ಶರತ್ ಬಚ್ಚೇಗೌಡರ ಪತ್ನಿ ಪ್ರತಿಭಾ ಶರತ್ ಬಚ್ಚೇಗೌಡರವರು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ನಿರ್ದೇಶಕರಾದ ಉಮರ್ ಅಬ್ರವರು ಹಾಗೂ ತಾಲೂಕು ವಲಯ ಯೋಜನಾಧಿಕಾರಿಗಳಾದ ಪುರುಷೋತ್ತಮ್ರವರು, ತಾಲೂಕು ಜ್ಞಾನ ವಿಕಾಸ ಸಮನ್ವಯಾಧಿಕಾರಿಗಳಾದ ಮಾದಲಾಂಬಿಕೆಯರವರು ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಜಿಲ್ಲಾ ಕೋಶಾಧ್ಯಕ್ಷರಾದ ಕಲ್ಕುಂಟೆ ಲಕ್ಷ್ಮಣ್ರವರು, ಸದಸ್ಯರಾದ ಮಂಜುಳಾ ಹಾಗೂ ಮಮತಾ ಸೇರಿದಂತೆ ಟಿಎಪಿಸಿಎಂನ ನಿರ್ದೇಶಕರಾದ ಪಾರ್ವತಮ್ಮನವರು ಭಾಗವಹಿಸಿದ್ದರು. ಇದೇ ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಟ್ರಸ್ಟ್ನಲ್ಲಿ ಸಾಲ ಪಡೆಯುವ ಮುಖಾಂತರವಾಗಿ ಸ್ವಉದ್ಯೋಗ ಮಾಡುತ್ತಿರುವ ಮಹಿಳೆಯರು ಮಳಿಗೆಗಳನ್ನು ತೆರೆದು ತಾವು ತಯಾರಿಸಿದ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟವನ್ನು ಮಾಡಿದರು. ಮಕ್ಕಳ ಶಿಕ್ಷಣದಲ್ಲಿ ಮಹಿಳೆಯರ ಪಾತ್ರ ಎಂಬ ವಿಚಾರವಾಗಿ ಖ್ಯಾತ ಪವಾಡ ಭಂಜಕರಾದ ಹುಲಿಕಲ್ ನಟರಾಜ್ರವರು ಕೂಡ ಮಾತನಾಡಿದರು.
ನಾನಿದ್ದೇನೆ ಅಂತ ಹೇಳಿ ಬದುಕಿಸ್ಗೆ ಬದುಕಿಸಿದ್ಕೆ, ಆಗ ನಮ್ಮನ್ನೆಲ್ಲ ಸಿದ್ಧಗಂಗಾ ಮಠಕ್ಕೆ ಕಳಿಸಿ ಓದಿಸಿದ್ಕೆ, ಇವತ್ತು ಹದಿನೇಳು ದೇಶದಲ್ಲಿ ಭಾಷಣ ಮಾಡಂಗಾಗಿದ್ದೀನಿ. ಸಾವಿರಾರು ಜನ ಪ್ರೀತಿಯನ್ನು ಮಾಡಿದ್ದೀನಿ. ಮೂವತ್ತೇಳು ಪುಸ್ತಕಗಳನ್ನ ಬರೆದಿದ್ದೀನಿ ಮನಸ್ಸಿನ ಬಗ್ಗೆ. ಎ ಪಿ ಜೆ ಅಬ್ದುಲ್ ಕಲಾಂ ರಾಷ್ಟ್ರದ ಅತ್ಯುನ್ನತವಾದ ಪ್ರಶಸ್ತಿ ಕೊಡ್ತಾರೆ. ಕನಿಷ್ಠ ಆರು ಸಾವಿರಕ್ಕೂ ಹೆಚ್ಚು ಪ್ರಶಸ್ತಿಗಳು ಬಂದಿವೆ. ಇದು ಯಾರೊಬ್ಬ ಗುರು ಕೊಟ್ಟ ಕಾಣಿಕೆಯಲ್ಲ, ಅಮ್ಮನಿಗೆ ಆದ ನೋವಿನಿಂದ ಬದಲಾವಣೆ ಕಂಡಂತ ಈ ಮಗು ಅಮ್ಮನಿಗೆ ಕೊಟ್ಟ ಕಾಣಿಕೆ. ಹೆತ್ತ ತಾಯಿ ನಾವು ಕೇವಲ ಮಾತಿನಲ್ಲಿ ಮಾತ್ರ ಮಾತನಾಡ್ತೇವೆ. ಇವತ್ತು ಕೂಡ ಬಿಲೀವ್ ಆರ್ not, ನನ್ನ ತಾ ನನ್ನ ಹೆಂಡತಿಗೆ ಎದ್ದ ತಕ್ಷಣ ನಾನು ಮೊದಲು ಅವರಿಗೆ ನಮಸ್ಕಾರ ಮಾಡ್ತೇನೆ. ನಾನು ನಮಸ್ಕಾರ ಮಾಡ್ತೇನೆ. ಈವನ್ ಟುಡೇ ಇವತ್ತವರೆಗೂ ನನ್ನ ಹೆಂಡತಿಯನ್ನ ಏಕವಚನದಲ್ಲಿ ಮಾತನಾಡಿಸಿಲ್ಲ. ನೀವು ಈ ದೇಶದ ಸಮಾಜದ ತಾಯಿಗಳು, ಬದಲಾವಣೆಯ ಮನಸ್ಸುಗಳು. ಬದಲಾವಣೆ ಆಗೋದಾದ್ರೆ ನಿಮ್ಮಿಂದ ಸಾಧ್ಯ. ಮಕ್ಕಳಿಗಾಗಿ ದುಡಿಯೋದು, ಶ್ರೀಮಂತಿಕೆ ಮಾಡೋದು ಬೇಕು ಬೇಡ. ಬನ್ನಿ ಜಪಾನಲ್ಲಿ, ಬನ್ನಿ ಜರ್ಮನಿನಲ್ಲಿ, ಹೇಗೆ ಸಮಾಜ ಕಟ್ಟಿಕೊಳ್ತಾರೆ. ನಿಮ್ಮನ್ನ ನೀವು ಮರಿಬೇಡಿ, ನಿಮ್ಮ ಧನವನ್ನ ಮರಿಬೇಡಿ, ನಿಮ್ಮ ಸಮಾಜವನ್ನ ಮರಿಬೇಡಿ. ಮಕ್ಕಳಿಗೆ ಒಂದಿಷ್ಟು ಜ್ಞಾನ, ಸಂಸ್ಕೃತಿ ಕೊಡಿ.
ಆ ಸಂಸ್ಕೃತಿ ಜ್ಞಾನವನ್ನ ಕೊಡ್ಲಿಕ್ಕೆ ಹೊಂದಾಣಿಕೆಯಿಂದ ಇರಿ, ಸಂತೋಷವಾಗಿರಿ. ಕುಟುಂಬ ನಿಮ್ ಕೈಲಿದೆ, ನಿಮ್ಮ ಕುಟುಂಬ ನಿಮ್ಮ ಕೈಯಲ್ಲಿ ಈ ಸಮಾಜದಲ್ಲಿ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಪ್ರಜ್ಞಾವಂತ ಮನಸ್ಸುಗಳಿಗೆ ನಮಸ್ಕಾರ ಮಾಡ್ತಾ ನನ್ನ ಮಾತನ್ನ ಕೇಳಿದ.
ಮಹಿಳೆಯರಲ್ಲಿ ಯಾವ ರೀತಿಯಲ್ಲಿ ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯ ಇದೆ ಎನ್ನುವಂಥದ್ದು ಇವತ್ತು ಮಹಿಳಾ ಜ್ಞಾನ ವಿಕಾಸ ಕೇಂದ್ರ ನಿಮಗೆ ತೋರಿಸಿಕೊಟ್ಟಿದೆ. ನೀವೆಲ್ಲರೂ ಅದರ ಸದಸ್ಯರುಗಳಾಗಿ ಬೇರೆ ಬೇರೆ ವಿಭಾಗದಲ್ಲಿ ನೀವು ಇವತ್ತು ಕಾರ್ಯಕ್ರಮವನ್ನು ರೂಪಿಸಿಕೊಳ್ತಾ ಬಂದಿದ್ದೀರಿ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಗ್ರಾಮೀಣಾಭಿವೃದ್ಧಿ ಯೋಜನೆಯನ್ನು ಶುರು ಮಾಡುವಾಗ ಮಹಿಳೆಯರಿಗೆ ಯಾವ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡಿಲ್ಲ. ಕೇವಲ ಪುರುಷರಿಗೋಸ್ಕರ, ಕೇವಲ ರೈತರಿಗೋಸ್ಕರ ಮಾತ್ರ ಪ್ರಾರಂಭಿಸಿದಂತ ಕಾರ್ಯಕ್ರಮ ಆಗಿತ್ತು. ಆದರೆ ಯಾವಾಗ ನಾವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಶುರು ಮಾಡಿದೆವೋ, ಶುರು ಮಾಡಿದಾಗ ಎಲ್ಲ ಪುರುಷರಿಗೆ ಬೇಕಾದಂತ, ರೈತರಿಗೆ ಬೇಕಾದಂತ ಸವಲತ್ತುಗಳನ್ನು ಅವತ್ತು ಬಹ ಬಹಳಷ್ಟು ಬಡತನದಲ್ಲಿದ್ದಂತ ಆ ಕುಟುಂಬಗಳನ್ನು ಪರಿವರ್ತನೆ ಮಾಡಲಿಕ್ಕೆ ಬೇಕಾದಂತ ಕಾರ್ಯಕ್ರಮ ಮಾಡಿದೆವು. ಎಲ್ಲ ವಿಭಾಗದಲ್ಲಿ ನಾವು ಗಮನಿಸಿದೆವು. ಗಮನಿಸಿದಾಗ ಸುಮಾರು ಹತ್ತು ವರ್ಷ ಆದ ನಂತರ ಈ ವಿಭಾಗದಲ್ಲಿ ಪರಿಶೀಲನೆ ಮಾಡಿದಾಗ ಅಥವಾ ಸಮೀಕ್ಷೆ ಮಾಡಿದಾಗ ಶೇಕಡ ಅರವತ್ತರಷ್ಟು ಕುಟುಂಬಗಳು ಪರಿವರ್ತನೆ ಆಗಿದೆ, ಇನ್ನು ನಲವತ್ತರಷ್ಟು ಕುಟುಂಬಗಳು ಪರಿವರ್ತನೆ ಆಗ್ಲಿಲ್ಲ. ಪರಿವರ್ತನೆ ಆಗ್ಲಿಲ್ಲ ಯಾಕೆ ಅಂತೇಳಿ ವಿಮರ್ಶೆ ಮಾಡಿದಾಗ, ಒಂದು ಆ ಮನೆಯಲ್ಲಿ ದುಶ್ಚಟ ದುರಭ್ಯಾಸಗಳಿಗೆ ಬಲಿಯಾಗಿದ್ದಾರೆ, ಇನ್ನೊಂದು ಆ ಮನೆಯಲ್ಲಿ ದೊಡ್ಡ ದೊಡ್ಡ ರೀತಿಯ ಕಾಯಿಲೆಗಳು ಬಂದಿದೆ, ಇನ್ನೊಂದು ಆ ಮನೆಯಲ್ಲಿರುವಂತಹ ಮಹಿಳೆಗೆ ಸರಿಯಾದ ಶಿಕ್ಷಣವನ್ನು ನೀಡದೇ ಇದ್ದ ಕಾರಣದಿಂದಾಗಿ ಮನೆಯಲ್ಲಿರುವ ಮಹಿಳೆಯರು ಪರಿವರ್ತನೆ ಆಗದಿದ್ದಾಗ ಖಂಡಿತ ಇದರಿಂದ ಎಜುಕೇಶನ್ ಸಂದರ್ಭದಲ್ಲಿ ಆಗಿರ್ಬೋದು ಅಥವಾ ಅಭಿವೃದ್ಧಿಯ ಸಂದರ್ಭದಲ್ಲಿ ಆಗಿರ್ಬೋದು ಆ ಕುಟುಂಬವನ್ನು ಅಭಿವೃದ್ಧಿ ಪೂರಕವಾಗಿ ತಗೊಂಡು ಬರಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂತಹ ಕಾನ್ಸೆಪ್ಟ್ ಅನ್ನು ಗಮನಿಸಿಕೊಂಡು ಪರಮ ಪೂಜ್ಯರು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮಹಿಳಾ ಕಾರ್ಯಕ್ರಮವನ್ನು ತಂದ್ರು. ಅದು ಜ್ಞಾನ ವಿಕಾಸ ಕಾರ್ಯಕ್ರಮ ಆಗಿರ್ಬೋದು, ಸ್ವಸಹಾಯ ಸಂಘಗಳಾಗಿರ್ಬೋದು. ಈ ಸ್ವಸಹಾಯ ಸಂಘಗಳ ಮುಖಾಂತರ ಮಹಿಳೆಯರಿಗೆ ಪರಿವರ್ತನೆಯ ಕಾರ್ಯಕ್ರಮಗಳನ್ನು ರೂಪಿಸಿಕೊಳ್ಳಬೇಕು. ನಾಲ್ಕು ಗೋಡೆ ಇರುವಂತಹ ಮಹಿಳೆಯರು ಸಮಾಜದ ಆ ಕಾರ್ಯಕ್ರಮಗಳಿಗೆ ರೂಪಿಸಿಕೊಳ್ಳುವಂತದಲ್ಲಿ ಬರಬೇಕು. ಸಮಾಜ ಪರಿವರ್ತನೆಯಲ್ಲಿ ಅವರು ತನ್ನನ್ನು ತಾನು ತೊಡಗಿಸಿ ತೊಡಗಿಸಿಕೊಳ್ಳುವಂತ ಕೆಲಸಗಳಾಗಬೇಕು. ನಾವು ಕೂಡ ಪುರುಷರಾಗಿ ಸಮಾನವಾಗಿ ಬದುಕುವಂತ ಶಕ್ತಿ ನಮ್ಮಲ್ಲಿ ಇದೆ ಎನ್ನುವಂಥದ್ದು ತೋರಿಸಿಕೊಳ್ಳಬೇಕು. ನಾವು ಕೂಡ ಪುರುಷರು ಹೇಗೆ ಸಮಾಜದಲ್ಲಿ ಪರಿವರ್ತನೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೋ ಇವತ್ತು ಮಹಿಳೆಯರು ಕೂಡ ಅದೇ ರೀತಿ ಸಮಾಜದಲ್ಲಿ ಪರಿವರ್ತನೆ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡುವಂತ ಕೆಲಸಗಳು ಆಗ್ಬೇಕೆನ್ನುವಂತ ಉದ್ದೇಶಕ್ಕಿಂತ ಹೇಮಾವತಿ ಅಮ್ಮನವರ ಒಂದು ನೇತೃತ್ವದಲ್ಲಿ ಇವತ್ತು ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮವನ್ನು ರೂಪಿಸಿಕೊಂಡಿದ್ದೇವೆ. ಸುಮಾರು ಮೂವತ್ತು ವರ್ಷಗಳ ಕಾಲ ಇವತ್ತು ಬೇರೆ ಬೇರೆ ವಿಭಾಗದಲ್ಲಿ ಮಹಿಳಾ ಜ್ಞಾನ ವಿಕಾಸ ಕೇಂದ್ರದಲ್ಲಿ ಪರಿವರ್ತನೆಗಳಾಗಿದೆ. ಸಮಾಜದ ಅಭಿವೃದ್ಧಿಗೆ ಪೂರಕವಾಗಿ ತನ್ನ ಮಹಿಳೆ ಕೂಡ ತನ್ನನ್ನು ತಾನು ತೊಡಗಿಸಿಕೊಳ್ಳುವಂತ ಕೆಲಸಗಳು ಇವತ್ತಾಗಿದೆ. ಒಂದು ಕಡೆಯಲ್ಲಿ ಮಹಿಳೆಯರು ಸಮಾಜದಲ್ಲಿ ತೊಡಗಿಸಿಕೊಂಡಿದ್ರೆ, ಇನ್ನೊಂದು ಕಡೆಯಲ್ಲಿ ಸಮಾಜದಲ್ಲಿ ಪರಿವರ್ತನೆ ಆಗದೇ ಇರ್ಲಿಕ್ಕೂ ಕೂಡ ಕೆಲವು ಸಂದರ್ಭದಲ್ಲಿ ಹೆಣ್ಣು ಮಕ್ಕಳ ಆ ಒಂದು ಹಿಂದೇಟಿನಿಂದಾಗಿ ಈ ವ್ಯವಸ್ಥೆಗಳು ಕಾಣಲಿಕ್ಕೆ ಸಾಧ್ಯ ಆಗಿದೆ ಎನ್ನುವಂಥದ್ದು ಗಮನಿಸಿದಾಗ ಮಹಿಳೆಯರು ಸರಿಯಾದ ಶಿಕ್ಷಣವನ್ನು ಮನೆಯಲ್ಲೇ ಕೊಡುವಂತ ಕೆಲಸಗಳಾಗಬೇಕು ಅಂತೇಳಿ ನಾವು ಬಹಳಷ್ಟು ಹೇಳ್ತೇವೆ. ಶಿಕ್ಷಣಕ್ಕೆ ಮಕ್ಕಳ ಶಿಕ್ಷಣದಲ್ಲಿ ಮಹಿಳೆಯರ ಪಾತ್ರ ಅಂತ ಹೇಳಿ, ಮಕ್ಕಳ ಶಿಕ್ಷಣದಲ್ಲಿ ಮಹಿಳೆಯರ ಪಾತ್ರ ಎಲ್ಲಿದೆ ಅಂತ ಹೇಳಿದರೆ, ನಾವು ಶಾಲೆಯಲ್ಲಿ ಕೊಡುವಂತ ಶಿಕ್ಷಣ ಅಲ್ಲ. ಶಾಲೆಯಲ್ಲಿ ಶಿಕ್ಷಣ ಕೊಡುವಂಥದ್ದು ಬೇಕಾದಷ್ಟಿದೆ. ಅದು ನಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಿಕ್ಕೆ ನಮಗೆ ಬೇಕಾದಂತಹ ಏನು ದುಡ್ಡು ಸಂಪಾದನೆ ಮಾಡ್ಲಿಕ್ಕೆ ಅಥವಾ ನಮ್ಮ ಜೀವನ ಶೈಲಿಯನ್ನು ನಿರ್ಮಾಣ ಮಾಡ್ಲಿಕ್ಕೆ. ಆದರೆ ನಾವು ಭವಿಷ್ಯದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಅಥವಾ ನಮ್ಮ ಮಕ್ಕಳು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ದೇಶದಲ್ಲಿ ಒಳ್ಳೆಯ ಪ್ರಜೆಯಾಗಿ ರೂಪಿಸಿಕೊಳ್ಬೇಕು ಅಂತ ಹೇಳಿದ್ರೆ, ನಾವು ನಮ್ಮ ಮನೆಯಲ್ಲಿ ಮೌಲ್ಯವರ್ಧಿತ ನೈತಿಕ ಶಿಕ್ಷಣವನ್ನು ಯಾವಾಗ ಕೊಡ್ತೇವೋ ಆವಾಗ ನಮ್ಮ ಮಕ್ಕಳಲ್ಲಿ ಪರಿವರ್ತನೆ ಆಗ್ಲಿಕ್ಕೆ ಸಾಧ್ಯ ಇದೆ.